ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಇತ್ತೀಚಿನ ದಿನಗಳಲ್ಲಿ ಕ್ರಾಶ್ ಆಗ್ತಿರುವಂತಹ ಒಂದು ಪೆನ್ನಿ ಸ್ಟಾಕ್ ನ ಬಗ್ಗೆ ಕವರ್ ಮಾಡ್ತಾ ಇದ್ದೀನಿ. ಯಾಕೆಂದ್ರೆ ಈಗಾಗಲೇ ಕಮೆಂಟ್ ಸೆಕ್ಷನ್ ಅಲ್ಲಿ ಹಲವಾರು ಪ್ರಶ್ನೆಗಳು ಈ ಸ್ಟಾಕ್ ಬಗ್ಗೆ ಬರ್ತಾ ಇದಾವೆ. ಹಾಗಾಗಿ ಇದ್ರ ಬಗ್ಗೆ ಒಂದಷ್ಟು ವಿಚಾರವನ್ನು ತಿಳಿಸ್ಕೊಡುವಂತ ಪ್ರಯತ್ನವನ್ನ ಮಾಡ್ತಾ ಇದ್ದೀನಿ. ನೋಡೋಣ, ಕಂಪನಿಯ ಬಗ್ಗೆ ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಈ ಸ್ಟಾಕ್ ಅನ್ನು ನಾನು ರೆಕಮೆಂಡ್ ಮಾಡ್ತಿಲ್ಲ, ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಜೊತೆಗೆ ಹಲವಾರು ಸಲ ನಾನು ರಿಪೀಟ್ ಮಾಡ್ತಾ ಇರ್ತೇನೆ, ಪೆನ್ನಿ ಸ್ಟಾಕ್ ಗಳಲ್ಲಿ ಇನ್ವೆಸ್ಟ್ ಮಾಡುವಾಗ ತುಂಬಾನೇ ಕೇರ್ಫುಲ್ ಆಗಿರ್ಬೇಕು. ಜೊತೆಗೆ ಯಾವ್ದೋ ನೂರಕ್ಕೊಂದೋ ಅಥವಾ ಸಾವಿರಕ್ಕೊಂದೋ ಸಕ್ಸಸ್ ಆಗೋದು, ಎಲ್ಲಾ ಷೇರುಗಳು ಕೂಡ ಸಕ್ಸಸ್ ಆಗೋದಿಲ್ಲ. ಜೊತೆಗೆ ರಿಸ್ಕಿ ಕೂಡ ಆಗಿರ್ತವೆ, ಅತಿ ಹೆಚ್ಚು ರಿಸ್ಕ್ ಅನ್ನು ಹೊಂದಿರ್ತವೆ. ಹಾಗೆ ಇನ್ನೂ ಒಂದು ಪಾಯಿಂಟ್ ಅನ್ನ ಮೆನ್ಷನ್ ಮಾಡ್ತಾ ಇರ್ತೀನಿ, ನೀವು ಕಳ್ಕೊಳ್ಳೋಕೆ ಎಷ್ಟು ರೆಡಿ ಇದೀರೋ ಅಷ್ಟನ್ನ ಹಾಕಿ ಹಾಕೋದಾದ್ರೆ ಇನ್ ಕೇಸ್ ಅದು ಝೀರೋ ಆದ್ರೂ ಕೂಡ ನಿಮ್ಮ ಫೈನಾನ್ಷಿಯಲ್ ಪರಿಸ್ಥಿತಿ ಏನು ಬದಲಾಗಬಾರ್ದು, ಆ ರೀತಿ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಬೇಕು ಪೆನ್ನಿ ಸ್ಟಾಕ್ ಗಳಲ್ಲಿ ಇನ್ವೆಸ್ಟ್ ಮಾಡುವಾಗ. ಅದನ್ನ ನಾನು ಪ್ರತಿ ವಿಡಿಯೋದಲ್ಲೂ ಕೂಡ ಮೆನ್ಷನ್ ಮಾಡ್ತಿರ್ತೀನಿ, ಎಸ್ಪೆಷಲಿ ಪೆನ್ನಿ ಸ್ಟಾಕ್ ಗಳಲ್ಲಿ ಇನ್ವೆಸ್ಟ್ ಮಾಡುವಂತವ್ರಿಗೆ. ಹಾಗೆ ಪೆನ್ನಿ ಸ್ಟಾಕ್ ಗಳ ಬಗ್ಗೆ ಕವರ್ ಮಾಡಿದಾಗೆಲ್ಲ. ಹಾಗಾದ್ರೆ ಯಾವ ಸ್ಟಾಕ್ ಇದು? Wardwizard Innovations and Mobility Limited, two wheeler ಹಾಗೂ ತ್ರೀ ವೀಲರ್ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತದ್ದು, especially electric two wheeler and three wheeler segment ಅಲ್ಲಿ. ಈ ಕಂಪನಿ ಇವತ್ತಂತೂ more than twelve percent down ಆಗಿದೆ. ಇನ್ ಕೇಸ್ ನಾವು ಲಾಸ್ಟ್ ಸಿಕ್ಸ್ ಮಂತ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನೋಡಬಹುದು, around sixty five percent down ಆಗಿದೆ ಸ್ಟಾಕ್. ಒನ್ ಇಯರ್ ಅಲ್ಲಿ ನೋಡಬಹುದು, ಒನ್ ಇಯರ್ ಅಲ್ಲಿ ಕೂಡ ಆಲ್ಮೋಸ್ಟ್ ಸೆವೆಂಟಿ ಪರ್ಸೆಂಟ್ ಡೌನ್ ಇದೆ. ಫೈವ್ ಇಯರ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ one thirty five percent positive ಇದೆ ಫೈವ್ ಇಯರ್ಸ್ ಅಲ್ಲಿ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ನೋಡಬಹುದು, ಈ ರೀತಿ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿರುವಂತಹ ಕಂಪನಿ. ಹಾಗಾದ್ರೆ ಯಾಕೆ ಈ ಸ್ಟಾಕ್ ಅಲ್ಲಿ ಈ ರೀತಿಯ ಡೌನ್ ಫಾಲ್ ನೋಡ್ಲಿಕ್ಕೆ ಸಿಗ್ತಾ ಇದೆ? ಎಸ್ಪೆಷಲಿ ಇವತ್ತು ಹಾಗೂ ಲಾಸ್ಟ್ ಒನ್ ಮಂತ್ ಈ ರೀತಿ thirty to thirty three percent down fall ಗೆ ಕಾರಣ ಏನು ಅಂತ ನಾವು ನೋಡೋದಾದ್ರೆ, ಮೊದಲಿಗೆ ಮಾರ್ಕೆಟ್ ಸೆಂಟಿಮೆಂಟ್ ನೆಗೆಟಿವ್ ಇದೆ ಒಂದು. But market sentiment last one week ಇಂದ ಸ್ವಲ್ಪ ಬದಲಾಗಿದೆ, ಬಟ್ ಈ ಸ್ಟಾಕ್ ಅಲ್ಲಿ ಏನ್ ಬದಲಾಗಿಲ್ಲ, ಇನ್ನು ಡೌನ್ ಫಾಲ್ ಕಂಟಿನ್ಯೂ ಆಗಿದೆ. ಇದು ಮೊದಲನೇ ಕಾರಣ. ಬಟ್ ಇದನ್ನ ಹೊರತುಪಡಿಸಿ ಕೂಡ ಕಂಪನಿಯ ಸ್ಟಾಕ್ ಪ್ರೈಸ್ ಡೌನ್ ಆಗ್ಲಿಕ್ಕೆ ಬೇರೆ ಬೇರೆ ಕಾರಣಗಳಿದ್ದಾವೆ. ಬಟ್ ಒಂದು ಕಾರಣ ಅಂತೂ ಸೆಂಟಿಮೆಂಟ್ ನೆಗೆಟಿವ್ ಇದ್ದದ್ದು ಮೊದಲಿಗೆ. ಜೊತೆಗೆ ಒಬ್ರು ಬ್ರೋಕರ್ ಕೂಡ, ಬ್ರೋಕರ್ ಅನ್ನೋದಕ್ಕಿಂತ ರಿಸರ್ಚ್ ಫರ್ಮ್ ಅವರು ಸೆಲ್ ರೇಟಿಂಗ್ ಅನ್ನ ಕೊಟ್ಟಿದ್ದಾರೆ. ಅದಕ್ಕೆ ಹಲವು ಕಾರಣಗಳನ್ನು ಕೂಡ ಇವರು ಮೆನ್ಷನ್ ಮಾಡಿದ್ದಾರೆ. ಸೊ ಏನು ಎಲ್ಲವನ್ನು ಕೂಡ ನೋಡೋಣ. ಅದಕ್ಕಿಂತ ಮುಂಚೆ ಇವತ್ತು ಕಂಪನಿಗೆ ಸಂಬಂಧಪಟ್ಟಂತೆ ಒಂದು ಪಾಸಿಟಿವ್ ಸುದ್ದಿ ಬಂತು, ಆ ಸುದ್ದಿಯನ್ನು ನೋಡಿಕೊಂಡು ಮುಂದುವರಿಯೋಣ. ನೋಡಬಹುದು, Wardwizard Innovations and Mobility strengthens its fleet operations. Operations ಅನ್ನ ಎಕ್ಸ್ಪ್ಯಾಂಡ್ ಮಾಡಿದೆ. ಹೇಗೆ ಎಕ್ಸ್ಪ್ಯಾಂಡ್ ಮಾಡಿದೆ ಅಂತಂದ್ರೆ ನೋಡಬಹುದು, Wardwizard Innovation and Mobility further strengthening its presence in fleet operations and last mile delivery mobility following the successful deployment of hundred electric two wheelers in Hyderabad. The company, in partnership with Speed Force E V, is now deploying four hundred electric two-wheelers across Kolkata, Pune and Ahmedabad. Hyderabad ಅಲ್ಲಿ ಈಗಾಗಲೇ hundred electric two wheelers deploy ಮಾಡಿತ್ತು ಕಂಪನಿ ಸ್ಪೀಡ್ ಫೋರ್ಸ್ ಇವಿ ಜೊತೆ ಒಪ್ಪಂದವನ್ನು ಮಾಡಿಕೊಂಡು. ಈಗ ಫರ್ದರ್ ತನ್ನ ಫ್ಲೀಟ್ ಅನ್ನ ಎಕ್ಸ್ಟೆಂಡ್ ಮಾಡ್ತಾ ಇದೆ ನಾಲ್ಕು ಸಿಟಿಗಳಲ್ಲಿ ಡೆಪ್ಲಾಯ್ ಮಾಡೋ ಮೂಲಕ, ಕೋಲ್ಕತ್ತಾ, ಪುಣೆ, ಅಹಮದಾಬಾದ್. ಇಲ್ಲಿ ನಾನೂರು ಎಲೆಕ್ಟ್ರಿಕ್ ಟೂ ವೀಲರ್ಸ್ ಅನ್ನ ಕಂಪನಿ ಡೆಪ್ಲಾಯ್ ಮಾಡುವಂತ ಅನೌನ್ಸ್ಮೆಂಟ್ ಅನ್ನ ಇವತ್ತು ಮಾಡಿದೆ. ಈ ಸುದ್ದಿ ಇವತ್ತು ಬಂದಿರುವಂತದ್ದು. ಬಟ್ ಈ ಸುದ್ದಿ ಸ್ಟಾಕ್ ಏನು ಪಾಸಿಟಿವ್ ಇಂಪ್ಯಾಕ್ಟ್ ಅನ್ನ ಮಾಡಿಲ್ಲ. ಸ್ಟಾಕ್ ಇನ್ನು ಜಾಸ್ತಿ ಡೌನ್ ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಇದು ಒಂದು ಪಾಸಿಟಿವ್ ಸುದ್ದಿ ಆಕ್ಚುಲಿ ಸ್ಟಾಕ್ ಗೆ ಸಂಬಂಧಪಟ್ಟಂತೆ ಬಂದಿದ್ದು. ಆದ್ರೆ ನೆಗೆಟಿವ್ ಸುದ್ದಿಗಳು ಏನಪ್ಪಾ ಅಂತಂದ್ರೆ, ಮೊದಲಿಗೆ ಮಾರ್ಕೆಟ್ಸ್ ಮೋಜೋ. ಈ ಮಾರ್ಕೆಟ್ಸ್ ಮೋಜೋ ಏನಿದೆ, ಈ ಕಂಪನಿ ಅಂದ್ರೆ ಇದು ಒಂದು ರಿಸರ್ಚ್ ಫರ್ಮ್, ಸ್ಟಾಕ್ ಗಳ ಬಗ್ಗೆ ರಿಸರ್ಚ್ ಮಾಡಿ ರಿಪೋರ್ಟ್ ಗಳನ್ನ ಕೊಡ್ತಾ ಇರುತ್ತೆ. ಇವರು ಡೌನ್ ಗ್ರೇಡ್ ಮಾಡಿದ್ದಾರೆ ಸ್ಟಾಕ್ ಅನ್ನು. ಕಾರಣ ಕೂಡ ನೀವು ಇಲ್ಲಿ ನೋಡಬಹುದು, Declining promoter confidence and profitability concerns. ಈ ಎರಡು ಕಾರಣಗಳನ್ನ ಕಂಪನಿಯ ಬಗ್ಗೆ ಕೊಟ್ಟಿದ್ದಾರೆ. ಇದು ಕೂಡ ಒಂದಷ್ಟು ನೆಗೆಟಿವ್ ಇಂಪ್ಯಾಕ್ಟ್ ಅನ್ನ ಸ್ಟಾಕ್ ಅಲ್ಲಿ ಕ್ರಿಯೇಟ್ ಮಾಡಿದೆ ಅಂತಾನೆ ಹೇಳ್ಬೋದು. ಯಾಕೆ ಅಂತಂದ್ರೆ ಇತ್ತೀಚೆಗೆ ಪ್ರಮೋಟರ್ಸ್ ಸ್ಟೇಕ್ ಸೇಲ್ ಮಾಡ್ತಾ ಇದ್ದಾರೆ. ರಿಸಲ್ಟ್ಸ್ ಅಲ್ಲಿ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಅಲ್ಲೂ ಕೂಡ ಅಷ್ಟೇನು ದೊಡ್ಡ ಮಟ್ಟದ ಪಾಸಿಟಿವ್ಸ್ ಇಲ್ಲ. ಟೆಕ್ನಿಕಲಿ ಕೂಡ ಬೇರಿಶ್ ಅಲ್ಲಿ ಇದೆ. ನೋಡಬಹುದು, Reducing promoter confidence. Promoters have decreased their stake in the company by three point zero three percent over previous quarter and currently holds fifteen one point four nine percent in the company. ಇವರು ರಿಡಕ್ಷನ್ ಮಾಡ್ತಿರುವಂತಹ ಕಾರಣವನ್ನು ಕೊಟ್ಟಿದ್ದಾರೆ. ಜೊತೆಗೆ ಕಂಪನಿಯ ಪ್ರಾಫಿಟಬಿಲಿಟಿ ಕಾರಣಗಳನ್ನು ಕೂಡ ಕೊಟ್ಟಿದ್ದಾರೆ. ಕಂಪನಿಯ ಪರ್ಫಾರ್ಮೆನ್ಸ್ ಅನ್ನು ನಾವು ನೋಡಿದರೆ ಎಸ್ಪೆಷಲಿ ಲಾಸ್ಟ್ ಫೋರ್ ಇಯರ್ಸ್ ಅಲ್ಲಿ ರೆವೆನ್ಯೂ ವೈಸ್ ಒಳ್ಳೆ ಪ್ರಮಾಣದ ಇಂಪ್ರೂವ್ಮೆಂಟ್ ನೋಡ್ಲಿಕ್ಕೆ ಸಿಗ್ತಾ ಇದೆ. ಇನ್ನು ನೆಟ್ ಪ್ರಾಫಿಟ್ ಗೆ ಬಂದ್ರೆ ಇಲ್ಲೂ ಕೂಡ ಇಂಪ್ರೂವ್ಮೆಂಟ್ಸ್ ಇದೆ. ಬಟ್ ಇತ್ತೀಚಿನ ಕ್ವಾರ್ಟರ್ಸ್ ಅಲ್ಲಿ ನೋಡಬಹುದು ಪರ್ಫಾರ್ಮೆನ್ಸ್ ಡೌನ್ ಇದೆ. ಎಸ್ಪೆಷಲಿ ಟಿ ಟಿ ಎಂ ಅಲ್ಲಿ ಜಸ್ಟ್ ಫೈವ್ ಕ್ರೋರ್ಸ್ ಪ್ರಾಫಿಟ್ ಇದೆ. ಹಾಗೆ ನಾವು ಕ್ವಾರ್ಟರ್ಲಿ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ರೆವೆನ್ಯೂ ವೈಸ್ ನೋಡಬಹುದು ಡೌನ್ ಫಾಲ್ ಇತ್ತು. ಕ್ವಾರ್ಟರ್ಲಿ ಇಂಪ್ರೂವ್ ಆಗಿದೆ. ಬಟ್ ಇಯರ್ಲಿ ನೋಡಬಹುದು ನೂರ ಆರಿಂದ ಎಂಬತ್ತಾರು, ಮಾರ್ಚ್ ಅಲ್ಲಿ ನೂರ ಇಪ್ಪತ್ತೆಂಟು ಇದ್ದದ್ದು ಎಂಬತ್ತಾರು. Big down performance especially year on year compare ಮಾಡಿದ್ರೆ ನೋಡ್ಲಿಕ್ಕೆ ಸಿಗ್ತಾ ಇದೆ. ಇನ್ನು ಕಂಪನಿಯ ನೆಟ್ ಪ್ರಾಫಿಟ್ ಗೆ ಬಂದ್ರೆ ಹಿಂದಿನ ಕ್ವಾರ್ಟರ್ ಹೋಲ್ಸಿದ್ರೆ ಖಂಡಿತ ಇಂಪ್ರೂವ್ಮೆಂಟ್ಸ್ ಇದೆ. ಬಟ್ ಹಿಂದಿನ ವರ್ಷಕ್ಕೆ ಹೋಲಿಸಿದ್ರೆ ಡೌನ್ ಫಾಲ್ ಇದೆ. ಈ ಎಲ್ಲ ಕನ್ಸರ್ನ್ ಗಳನ್ನ ಅವರು ತಮ್ಮ ರಿಪೋರ್ಟ್ ಅಲ್ಲಿ ವ್ಯಕ್ತಪಡಿಸಿದ್ದಾರೆ. ಜೊತೆಗೆ ಸ್ವಲ್ಪ ಇಂಡಸ್ಟ್ರಿ ಕೂಡ ಸ್ಲೋ ಆಗ್ತಿದೆ, ಆ ಪಾಯಿಂಟ್ ಅನ್ನು ಕೂಡ ಅವರು ಮೆನ್ಷನ್ ಮಾಡಿದ್ದಾರೆ. Especially two and three wheelers segment ಇತ್ತೀಚಿನ ದಿನಗಳಲ್ಲಿ ಇ ವಿ ಸೆಗ್ಮೆಂಟ್ ಸ್ವಲ್ಪ ಸ್ಲೋ ಡೌನ್ ಆಗಿದೆ ಅನ್ನುವಂತ ಮಾತನ್ನು ಕೂಡ ಅವರು ಮೆನ್ಷನ್ ಮಾಡಿದ್ದಾರೆ. ಸೊ ಮೇಜರ್ ಇನ್ವೆಸ್ಟರ್ಸ್ ಕಾನ್ಫಿಡೆನ್ಸ್ ಅನ್ನ ಲೋ ಮಾಡ್ತಿರೋದೇನಪ್ಪಾ ಅಂತಂದ್ರೆ ಅದು ಕಂಪನಿಯ share holding pattern. Promoter holding ನೋಡಬಹುದು, ಸೆಪ್ಟೆಂಬರ್ ಟ್ವೆಂಟಿ ಟ್ವೆಂಟಿ ತ್ರೀ ನಲ್ಲಿ ಪ್ರೊಮೋಟರ್ ಹೋಲ್ಡಿಂಗ್ ಸೆವೆಂಟಿ ಪರ್ಸೆಂಟ್ ಇತ್ತು. ಆ ನಂತರ ನೆಕ್ಸ್ಟ್ ಕ್ವಾರ್ಟರ್ಲಿ ಸಿಕ್ಸ್ಟಿ ಏಟ್ ಪರ್ಸೆಂಟ್, ಅದರ ನೆಕ್ಸ್ಟ್ ಕ್ವಾರ್ಟರ್ಲಿ ಸಿಕ್ಸ್ಟಿ ಸೆವೆನ್ ಪರ್ಸೆಂಟ್, ಅದರ ನೆಕ್ಸ್ಟ್ ಫಿಫ್ಟಿ ಏಟ್, ಅದರ ನೆಕ್ಸ್ಟ್ ಫಿಫ್ಟಿ ಫೋರ್, ಅದರ ನೆಕ್ಸ್ಟ್ ಫಿಫ್ಟಿ ಒನ್. ಈಗ ಈಗ ಮಾರ್ಚ್ ಕ್ವಾರ್ಟರ್ ಬಂದ್ರೆ ಅವಾಗ ಎಷ್ಟು ಚೇಂಜ್ ಆಗಿರುತ್ತೋ ಗೊತ್ತಿಲ್ಲ. ಸೊ ಕನ್ಸಿಸ್ಟೆಂಟ್ ಆಗಿ promoters last five six quarter ಅಲ್ಲಿ ಸೆಲ್ ಮಾಡಿದ್ದಾರೆ. ಇದು ಇನ್ವೆಸ್ಟರ್ಸ್ ಕಾನ್ಫಿಡೆನ್ಸ್ ಅನ್ನ ಕಡಿಮೆ ಮಾಡುತ್ತೆ. ಯಾಕೆಂತಂದ್ರೆ ಇವರು ಸೆಲ್ ಮಾಡ್ತಿರೋದನ್ನ in case F I S D S ಏನಾದ್ರು ತಗೊಂಡು ಹೋಲ್ಡ್ ಮಾಡಿದ್ದಿದ್ರೆ ಆಗ ಡಿಫರೆನ್ಸ್ ಅನ್ಸ್ತಾ ಇತ್ತು. ಬಟ್ ಇವರು ಸೆಲ್ ಮಾಡಿದ್ದನ್ನ ತಗೊಂಡಿರೋದು ಪಬ್ಲಿಕ್, ಪ್ರಮೋಟರ್ಸ್ ಪಾಕೆಟ್ ಇಂದ ಪಬ್ಲಿಕ್ ಪಾಕೆಟ್ಸ್ ಗೆ ಹೋಗ್ತಾ ಇದೆ. ಇದು ಖಂಡಿತ ಒಳ್ಳೆ ಸೈನ್ ಅಲ್ಲ. ಹಾಗೆ ಇವರು ಸೇಲ್ ಮಾಡಿದ್ದನ್ನ ಯಾರಾದ್ರೂ ದೊಡ್ಡ ಇನ್ವೆಸ್ಟರ್ಸ್ ತಗೊಂಡಿದ್ದಾರ ಅಂತ ನೋಡಿದ್ರೆ ಖಂಡಿತ ಹಾಗೇನಿಲ್ಲ. ನೀವು ಇಲ್ಲಿ ನೋಡ್ಬೋದು, ಯಾರು ಇಲ್ಲ. ಅಂದ್ರೆ ಸಣ್ಣ ಸಣ್ಣ ಇನ್ವೆಸ್ಟರ್ಸ್, ನಮ್ಮ ನಿಮ್ಮಂತ ಇನ್ವೆಸ್ಟರ್ಸ್ ಜಾಸ್ತಿ ಈ ಸ್ಟಾಕ್ ಅನ್ನ ತಗೊಳ್ತಾ ಇರ್ತಾರೆ. ನೀವು ಯಾವುದೇ ಒಂದು ಕಂಪನಿಯಲ್ಲಿ ಇನ್ವೆಸ್ಟ್ ಮಾಡಿದಾಗ ಶೇರ್ ಹೋಲ್ಡಿಂಗ್ ಅಲ್ಲಿ ಈ ರೀತಿ ಪ್ಯಾಟರ್ನ್ ನೋಡ್ಲಿಕ್ಕೆ ಸಿಗ್ತಾ ಇದೆ ಅಂತಂದ್ರೆ ಅಂತ ಕಡೆ ಕೇರ್ಫುಲ್ ಆಗಿರ್ಬೇಕಾಗತ್ತೆ ಅಥವಾ ದೂರ ಇರೋದು ಕೂಡ ಬೆಟರ್ ಆಗುತ್ತೆ. ಖಂಡಿತ ನಾನು ಈ ಹಿಂದೆ ಈ ಸ್ಟಾಕ್ ಬಗ್ಗೆ ವಿಡಿಯೋ ಕವರ್ ಮಾಡಿದ್ದೆ. ಯಾವಾಗ ಅಂತಂದ್ರೆ ಕಂಪನಿ ಈ ಬೈಕ್ಸ್ ಅನೌನ್ಸ್ ಮಾಡಿದಾಗ, ಫಸ್ಟ್ ಈ ಸೆಗ್ಮೆಂಟ್ ಗೆ ಎಂಟರ್ ಆದಾಗ ಕಂಪನಿಗೆ ಒಂದು ದೊಡ್ಡ ಆರ್ಡರ್ ಸಿಕ್ಕಿತ್ತು, ಅದು ಔಟ್ಸೈಡ್ ಇಂದ, ಇಂಡಿಯಾದಿಂದ ಅಲ್ಲ, ಔಟ್ಸೈಡ್ ಇಂದ. ಆ ಸಂದರ್ಭದಲ್ಲಿ ಸ್ಟಾಕ್ ಅನ್ನ ಕವರ್ ಮಾಡಿದ್ದೆ. ಬಟ್ ಆಗ್ಲೂ ಕೂಡ ನಾನು ಇದೇ ಪಾಯಿಂಟ್ಸ್ ಅನ್ನ ಮೆನ್ಷನ್ ಮಾಡಿದ್ದೆ. ಅಂದ್ರೆ ಆಗ ಬಹುಶಃ ಈ ಚೇಂಜಸ್ ಆಗಿರ್ಲಿಲ್ಲ ಈ ರೀತಿ ಪ್ರಮೋಟರ್ ಹೋಲ್ಡಿಂಗ್ ಅಲ್ಲಿ, ಯಾಕಂದ್ರೆ ತುಂಬಾ ದಿನದ ಹಿಂದೆ ಕವರ್ ಮಾಡಿದ್ದು. ಹಾಗಾಗಿ ಜೊತೆಗೆ ಇದು ಪೆನ್ನಿ ಸ್ಟಾಕ್ ಆಗಿರೋದ್ರಿಂದ ಕಳ್ಕೊಳಕ್ ರೆಡಿ ಇರೋ ಅಷ್ಟನ್ನ ಇನ್ವೆಸ್ಟ್ ಮಾಡಿ ಅನ್ನೋದನ್ನ ರಿಪೀಟ್ ಮಾಡೇ ಮಾಡ್ತೀನಿ ನಾನು ಪೆನ್ನಿ ಸ್ಟಾಕ್ ಗಳನ್ನ ಕವರ್ ಮಾಡಿದಾಗ. ಸೊ ರಿಸ್ಕ್ ಜಾಸ್ತಿ ಇರುವಂತ ಕಡೆ ನಾವು ಕಡಿಮೆನೆ ಇನ್ವೆಸ್ಟ್ ಮಾಡೋದು ಬೆಟರ್ ಆಗುತ್ತೆ, ಎಸ್ಪೆಷಲಿ ಸಣ್ಣ ಇನ್ವೆಸ್ಟರ್ಸ್. ಯಾಕೆಂದ್ರೆ ಯಾವಾಗ ಬೇಕಾದ್ರೂ ಈ ರೀತಿಯ ಡೆವಲಪ್ಮೆಂಟ್ಸ್ ಆಗ್ಬೋದು. ಇಲ್ಲಿ ಮೇಜರ್ ಕನ್ಸರ್ನ್ ಅಂದ್ರೆ ಇದೆ, ಪ್ರತಿ ಕ್ವಾರ್ಟರ್ ಕೂಡ ಲಾಸ್ಟ್ ಫೈವ್ ಕ್ವಾರ್ಟರ್ಸ್ ಅಲ್ಲಿ ಪ್ರೊಮೋಟರ್ ಸ್ಟೇಕ್ ಸೇಲ್ ಮಾಡಿದ್ದಾರೆ. ಜೊತೆಗೆ ಆ ಸ್ಟೇಕ್ ಸೇಲ್ ಇನ್ಸ್ಟಿಟ್ಯೂಷನ್ಸ್ ತಗೊಂಡಿಲ್ಲ, ಎಲ್ಲಾನು ಕೂಡ ಪಬ್ಲಿಕ್ಸ್ ತಗೊಳ್ತಿದ್ದಾರೆ. ಇದು ಖಂಡಿತ ಒಳ್ಳೆ ಸೈನ್ ಆಗೋದಿಲ್ಲ. ತುಂಬಾನೇ ಕೇರ್ಫುಲ್ ಆಗಿ ವಾಚ್ ಮಾಡ್ಬೇಕಾಗತ್ತೆ ಈ ಸ್ಟಾಕ್ ಅನ್ನ. ಇದ್ರ ಜೊತೆಗೆ ನಾವು ಪ್ರಮೋಟರ್ ಹೋಲ್ಡಿಂಗ್ ಅಲ್ಲಿ ನೋಡಿದ್ರೆ twelve point four five percent pledge ಕೂಡ ಮಾಡಿದ್ದಾರೆ. ಸೊ ಮುಂಚೆ ಪ್ಲೆಡ್ಜ್ ಇರ್ಲಿಲ್ಲ, ನೋಡ್ಬೋದು ಸೆವೆಂಟಿ ಪರ್ಸೆಂಟ್ ಇದ್ದಾಗಲಿ ಸಿಕ್ಸ್ಟಿ ಏಟ್ ಪರ್ಸೆಂಟ್ ಇದ್ದಾಗಲಿ ಪ್ಲೆಡ್ಜ್ ಇರ್ಲೇ ಇಲ್ಲ. September quarterly six point nine one percent ಇತ್ತು, ಈಗ twelve point four five percent ಬಂದಿದೆ. ಇದು ಕೂಡ ಒಂದು ನೆಗೆಟಿವ್ ಆಗುತ್ತೆ ಸ್ಟಾಕ್ಗೆ. ಸೊ ಇದನ್ನ ಹೊರತುಪಡಿಸಿ ನೋಡಿದ್ರೆ ನಾವು ಕಂಪನಿಯ business performance over all decent ಆಗಿ ನಡೀತಿದೆ, ಬಟ್ ಗ್ರೋತ್ ಸ್ವಲ್ಪ ಸ್ಲೋ ಆಗಿದೆ ಎಸ್ಪೆಷಲಿ ಈ ವರ್ಷದಲ್ಲಿ. ಅದನ್ನು ನಾವಿಲ್ಲಿ ಅಬ್ಸರ್ವ್ ಮಾಡಬಹುದು. ಇನ್ನು ಕಂಪನಿಯ ಬ್ಯಾಲೆನ್ಸ್ ಶೀಟ್ ಗೆ ಬಂದ್ರೆ ಬ್ಯಾಲೆನ್ಸ್ ಶೀಟ್ ಅಲ್ಲಿ ಯಾವ ರೀತಿ ಇದೆ ಅಂತಂದ್ರೆ reserves and surplus seventy five crores ಇದೆ. ಅದು ಲಾಸ್ಟ್ ಫೈವ್ ಇಯರ್ಸ್ ಅಲ್ಲಿ ಚೆನ್ನಾಗಿ ಗ್ರೋ ಆಗಿದೆ ಅಂತಾನೆ ಹೇಳ್ಬೋದು. ನಂತರ ಲಾಂಗ್ ಟರ್ಮ್ ಅಲ್ಲಿ ಹತ್ತು ಕೋಟಿ ಸಾಲ ಇದೆ. ಲಾಸ್ಟ್ ಇಯರ್ ಗೆ ಹೋಲಿಸಿದ್ರೆ ಸ್ವಲ್ಪ ಕಡಿಮೆ ಆಗಿದೆ ಸಾಲ. ನಂತರ ಶಾರ್ಟ್ ಟರ್ಮ್ ಅಲ್ಲಿ ಎಪ್ಪತ್ತೆರಡು ಕೋಟಿ ಇದೆ. ಹಿಂದಿನ ವರ್ಷ ಏನಿರಲಿಲ್ಲ, ಈ ವರ್ಷ ಎಪ್ಪತ್ತೆರಡು ಕೋಟಿ ಸಾಲವನ್ನು ಮಾಡಿದೆ ಕಂಪನಿ. ಕ್ಯಾಶ್ ಅಂಡ್ ಕ್ಯಾಶ್ ಇಕ್ವಿಲೆಂಟ್ಸ್ ಗೆ ಬಂದ್ರೆ ಐದು ಕೋಟಿ ಕ್ಯಾಶ್ ಕೂಡ ಇದೆ ಕಂಪನಿಯ ಕೈಲಿ. ಬ್ಯಾಲೆನ್ಸ್ ಶೀಟ್ ಕೂಡ ಡೀಸೆಂಟ್ ಇದೆ, ಬೆಸ್ಟ್ ಅಂತ ಏನಲ್ಲ, ಡೀಸೆಂಟ್ ಇದೆ. ಹಾಗೆ ಕಂಟಿಂಜೆಂಟ್ ಲಯಬಿಲಿಟೀಸ್ ಏನಾದ್ರು ಇದೆಯಾ ಅಂತ ನೋಡಿದ್ರೆ ಯಾವುದೇ ರೀತಿಯ ಕಂಟಿಂಜೆಂಟ್ ಲಯಬಿಲಿಟೀಸ್ ಕೂಡ ಇಲ್ಲ ಕಂಪನಿಗೆ. ಸೊ ಡೀಸೆಂಟ್ ಬ್ಯಾಲೆನ್ಸ್ ಶೀಟ್ ಅನ್ನ ಮೇಂಟೈನ್ ಮಾಡಿದೆ ಕಂಪನಿ. ಬಟ್ ಒಂದು ಮೈಕ್ರೋ ಕ್ಯಾಪ್ ಕಂಪನಿ ಅತಿ ಹೆಚ್ಚು ರಿಸ್ಕ್ ಅನ್ನ ಹೊಂದಿರುತ್ತೆ. ಇನ್ ಕೇಸ್ ನಾವು ಈ ಕಂಪನಿಯ ವೆಬ್ಸೈಟ್ ಗೆ ಬಂದ್ರೆ ನೋಡಬಹುದು, ಅವರ್ ಬ್ರಾಂಡ್ಸ್ ಗೆ ಬಂದ್ರೆ Joy e bike, Joy e rickshaw. So ಈ ಎರಡು ಮೇಜರ್ ಸೆಗ್ಮೆಂಟ್ ಅಲ್ಲಿ ಕಂಪನಿ ಕೆಲಸ ಮಾಡುತ್ತೆ. ಈ ಬೈಕ್ಸ್ ಅನ್ನ ನಾವು ಕ್ಲಿಕ್ ಮಾಡೋಣ, ಹಾಗೆ ಈ ರಿಕ್ಷಾ ಕೂಡ ಕ್ಲಿಕ್ ಮಾಡೋಣ. ಸೊ ನೋಡ್ಬೋದು ಈ ರೀತಿಯ ರಿಕ್ಷಾಸ್ ಇರುತ್ತೆ. ಬಹುಶಃ ನೀವು ಕೂಡ ನೋಡಿರ್ತೀರಿ ರೋಡಲ್ಲಿ ಅವಾಗ ಅವಾಗ. ಹಲವಾರು ವೇರಿಯಂಟ್ಸ್ ಅನ್ನ ಕಂಪನಿ ಕೊಡುತ್ತೆ. ನಾಲ್ಕು ವೇರಿಯಂಟ್ಸ್ ಇದೆ ಅಂದ್ಕೊಳ್ತೀನಿ. ಸಹಾಯಕ್, ಹಾಗೆ ಇದು ಜಾಯ್ ಇ ರಿಕ್ಷಾ ವಿ ಒನ್, ಇದು ಜಾಯ್ ಬಂದು, ಹಾಗೆ ಜಾಯ್ ಇಕೋ, ನಂತರ ಸಹಾಯಕ್. ಈ ನಾಲ್ಕು ವೇರಿಯಂಟ್ಸ್ ಇದೆ ಈ ರಿಕ್ಷಾದಲ್ಲಿ. ಇನ್ನು ಈ ಬೈಕ್ಸ್ ಗೆ ಬಂದ್ರೆ ನೋಡಬಹುದು ಜಾಯ್ ಇ ಬೈಕ್ ನಿಮೋ, ಇದನ್ನ ಮೇಜರ್ ಆಗಿ ಹೊಂದಿರುವಂತ ಕಂಪನಿ ಇದು ಸದ್ಯದ ಮಟ್ಟಿಗೆ. ನೋಡಬಹುದು Nimo, Mihos, Wolf Plus, Gen Next, Nano Plus, Hurricane, Thunderbolt, Beast, Globe, Wolf, ಈ ರೀತಿ ವೇರಿಯಸ್ ಮಾಡೆಲ್ಸ್ ಅನ್ನ ಹೊಂದಿದೆ ಕಂಪನಿ. ಇದೆಲ್ಲ ಓಕೆ, ಚೆನ್ನಾಗೇ ಕಾಣುತ್ತೆ ಯೂಶುವಲಿ. ಬಟ್ ನಮ್ಗೆ ಮೇಜರ್ ಆಗಿ ಬೇಕಾಗಿರೋದು ಕಂಪನಿಯ ಬಿಸ್ನೆಸ್ ಪರ್ಫಾರ್ಮೆನ್ಸ್ ದಿನದಿಂದ ದಿನಕ್ಕೆ ಇಂಪ್ರೂವ್ ಆಗ್ಬೇಕು ಒಂದು. ಎರಡನೇದು ಕಂಪನಿಯ ಪ್ರಮೋಟರ್ಸ್ ಹೋಲ್ಡಿಂಗ್ ಏನಿದೆ ಅದು ಸ್ಟಾಗ್ನೆಂಟ್ ಇರಬೇಕು ಅಥವಾ ರೈಸ್ ಆಗ್ಬೇಕು. ಇಲ್ಲಿ ಸ್ಟಾಗ್ನೆಂಟ್ ಇಲ್ಲ, ಡಿಕ್ಲೈನ್ ಆಗ್ತಾ ಇದೆ. ಅದೊಂದು ಕನ್ಸರ್ನ್ ಉಂಟು ಮಾಡ್ತಿದೆ. ಜೊತೆಗೆ ಕಂಪನಿಯ ಪ್ರಮೋಟರ್ಸ್ ಸೆಲ್ ಮಾಡಿದ್ದ ಏನಾದ್ರೂ ಇನ್ಸ್ಟಿಟ್ಯೂಷನ್ಸ್ ತಗೊಂಡಿದ್ದಾರೆ ಅಂತಂದ್ರೆ ಆಗ ಸ್ವಲ್ಪ ಅಕ್ಸೆಪ್ಟ್ ಮಾಡ್ಕೊಳ್ಬಹುದು. ಬಟ್ ಅದನ್ನು ಹಂಡ್ರೆಡ್ ಪರ್ಸೆಂಟ್ ಏನಲ್ಲ, ಯಾಕಂದ್ರೆ ಇನ್ಸ್ಟಿಟ್ಯೂಷನ್ಸ್ ಕೂಡ ಸಾಕಷ್ಟು ಸಲ ಫೇಲ್ ಆಗ್ತಾರೆ. ಬಟ್ ಇಲ್ಲಿ ಇನ್ಸ್ಟಿಟ್ಯೂಷನ್ಸ್ ತಗೊಳ್ತಿಲ್ಲ, ಡೈರೆಕ್ಟ್ ಪಬ್ಲಿಕ್ ಅಕೌಂಟ್ಗೆ ಹೋಗ್ತಿದೆ. ಇದು ಖಂಡಿತ ಒಂದಷ್ಟು ಡೌಟ್ಸ್ ಅನ್ನ ಕಂಪನಿಯ ಮ್ಯಾನೇಜ್ಮೆಂಟ್ ಮೇಲೆ ಕ್ರಿಯೇಟ್ ಮಾಡ್ತಿದೆ. ಕಾನ್ಫಿಡೆನ್ಸ್ ಬರಬೇಕು ಅಂದ್ರೆ ಇನ್ವೆಸ್ಟರ್ ಕಾನ್ಫಿಡೆನ್ಸ್ ಖಂಡಿತ ಕಂಪನಿಯ ಮ್ಯಾನೇಜ್ಮೆಂಟ್ ಹೇಳ್ಬೇಕಾಗುತ್ತೆ ಯಾಕೆ ಇವರು ಸ್ಟೇಕ್ ಸೇಲ್ ಮಾಡಿದ್ದಾರೆ ಅಂತ. ಜೊತೆಗೆ ಕಂಪನಿಯ ನಂಬರ್ಸ್ ಮುಂದಿನ ದಿನಗಳಲ್ಲಿ ಇಂಪ್ರೂವ್ ಆಗ್ಬೇಕಾಗತ್ತೆ. ಹಾಗಾಗಿ ಸದ್ಯದ ಮಟ್ಟಿಗಂತೂ ಸ್ಟಾಕ್ ಇಂದ ದೂರ ಇರೋದು ಬೆಟರ್. ಜೊತೆಗೆ ನಾನು ಯಾವಾಗ್ಲೂ ಹೇಳ್ತೀನಿ, ನೀವು ಯಾವುದೇ ಪೆನ್ನಿ ಸ್ಟಾಕ್ ಅಲ್ಲಿ ಇನ್ವೆಸ್ಟ್ ಮಾಡಿ, ಸಾಧ್ಯವಾದಷ್ಟು ಕಡಿಮೆ ಇನ್ವೆಸ್ಟ್ ಮಾಡಿ. ತುಂಬಾ ಜನ ಅಂದ್ಕೊಳ್ಳೋದೇನಂತಂದ್ರೆ ಯಾವ್ದೋ ಒಂದು ಸ್ಟಾಕ್ ಒಂದ್ ರೂಪಾಯಲ್ಲಿ ಇನ್ವೆಸ್ಟ್ ಮಾಡಿದ್ವಿ, ಹತ್ತು ರೂಪಾಯಿ ಆಯ್ತು, ನೂರು ರೂಪಾಯಿ ಆಯ್ತು ಅಂತ ಅಂದ ತಕ್ಷಣ ಎಲ್ಲ ಪೆನ್ನಿ ಸ್ಟಾಕ್ ಗಳನ್ನೇ ಹುಡ್ಕೊಂಡ್ ಕುತ್ಕೋತಾರೆ. ಖಂಡಿತ ಯಾವ್ದೋ ಸಾವಿರಕ್ಕೆ ಒಂದೋ ಎರಡೋ ಸಕ್ಸಸ್ ಆಗೋದು, ಇನ್ ಕೇಸ್ ಎಲ್ಲವೂ ಸಕ್ಸಸ್ ಆಗೋದಾಗಿದ್ರೆ at least fifty percent success rate ಇದ್ದಿದ್ರು ಕೂಡ ಎಲ್ಲರೂ ಶ್ರೀಮಂತರಾಗ್ತಿದ್ರು. ಯಾಕಂದ್ರೆ ಒಂದ್ ಹತ್ತು ಶೇರ್ಗಳನ್ನ ಅಥವಾ ಇಪ್ಪತ್ತು ಆ ತರದ ಪೆನ್ನಿ ಸ್ಟಾಕ್ ಗಳನ್ನ ಹುಡುಕಿ ಇನ್ವೆಸ್ಟ್ ಮಾಡ್ಬಿಟ್ರೆ ಹತ್ತರಲ್ಲಿ ಎರಡು ಓಡಿದ್ರು ಭರ್ಜರಿ ಲಾಭ ಅಲ್ಲ. ಹಾಗಾಗಿ ಓಡೋದಿಲ್ಲ, ನೂರಕ್ಕೊಂದು ಕಷ್ಟನೇ, ಸಾವಿರಕ್ಕೊಂದು ಅಂತಾನೆ ಹೇಳ್ಬೋದು. ಹಾಗಾಗಿ ಇನ್ವೆಸ್ಟ್ ಮಾಡುವಾಗ ಖಂಡಿತ ಕೇರ್ಫುಲ್ ಆಗಿರ್ಬೇಕಾಗತ್ತೆ. ಬಿಗ್ ನ್ಯೂಸ್ ಗಳಂತೂ ಕಂಪನಿಗೆ ಸಂಬಂಧಪಟ್ಟಂತೆ ಬಂದಿತ್ತು ಈ ಹಿಂದೆ, ಬಟ್ ಆ ನಂತರ ನೋಡ್ಬೋದು ಯಾವ ರೀತಿ ಪ್ರಮೋಟರ್ ಹೋಲ್ಡಿಂಗ್ ಡಿಕ್ಲೈನ್ ಆಗ್ತಿದೆ. ಅದು ಸ್ವಲ್ಪ ಭಯನ ಕ್ರಿಯೇಟ್ ಮಾಡ್ತಿದೆ ಇನ್ವೆಸ್ಟರ್ಸ್ ಅಲ್ಲಿ ಅಂತಾನೆ ಹೇಳ್ಬೋದು. ನೋಡೋಣ, ಎಸ್ಪೆಷಲಿ ಈಗ ನೆಕ್ಸ್ಟ್ ಕ್ಯೂ ಫೋರ್ ರಿಸಲ್ಟ್ಸ್ ಬರುತ್ತೆ. ಸೊ ರಿಸಲ್ಟ್ಸ್ ಹೇಗಿರುತ್ತೆ ಅದ್ರ ಮೇಲೆ ಕಂಪನಿಯ ಮುಂದುವರಿದ ಪರ್ಫಾರ್ಮೆನ್ಸ್ ಡಿಪೆಂಡ್ ಆಗುತ್ತೆ. ಕಂಪನಿಯ ನಂಬರ್ಸ್ ಅಲ್ಲಿ ಏನಾದ್ರೂ ಒಳ್ಳೆ ಗ್ರೋತ್ ಕಂಡು ಬಂತ ಕಮ್ ಬ್ಯಾಕ್ ಮಾಡ್ಬೋದು. ಜೊತೆಗೆ ಕಂಪನಿಯ ಮ್ಯಾನೇಜ್ಮೆಂಟ್ ಏನಾದ್ರೂ ಸ್ಟೇಕ್ ಅನ್ನ ಫರ್ದರ್ ಬೈ ಮಾಡಿದ್ರ ಅದು ಕೂಡ ಪಾಸಿಟಿವ್ ಮೊಮೆಂಟಮ್ ಅನ್ನು ತಂದು ಕೊಡ್ಬೋದು. ಇನ್ ಕೇಸ್ ಏನಾದ್ರೂ ಇನ್ನೂ ಸೇಲ್ ಮಾಡಿದ್ರು ಅಂತಂದ್ರೆ ಖಂಡಿತ ನೆಗೆಟಿವ್ ಸೆಂಟಿಮೆಂಟ್ ಕಂಟಿನ್ಯೂ ಆಗುವಂತ ಚಾನ್ಸಸ್ ಇರುತ್ತೆ. ಸೊ ಸದ್ಯದ ಮಟ್ಟಿಗೆ ಸ್ಟಾಕ್ ಬೀಳ್ತಿರೋದಕ್ಕೆ ಕಾರಣನೇ ಕಂಪನಿಯ ಪ್ರಮೋಟರ್ಸ್ ಕನ್ಸಿಸ್ಟೆಂಟ್ ಆಗಿ ಲಾಸ್ಟ್ ಫೈವ್ ಕ್ವಾರ್ಟರ್ಸ್ ಅಲ್ಲಿ ಸೇಲ್ ಮಾಡ್ತಾ ಇರೋದು, ಹಾಗೆ ಕಂಪನಿಯ ನಂಬರ್ಸ್ ಆನ್ಯುವಲ್ ಬೇಸಿಸ್ ನಾವು ನೋಡಿದ್ರೆ ಡಿಕ್ಲೈನ್ ಆಗ್ತಿರೋದು. ಇದು ಚೆನ್ನಾಗಿ ಕಾಂಟ್ರಿಬ್ಯೂಷನ್ ಅನ್ನ ಮಾಡಿದೆ ಡೌನ್ ಫಾಲ್ ಗೆ. ರಿಕವರ್ ಆಗ್ಬೇಕು ಅಂತಂದ್ರೆ ರಿಸಲ್ಟ್ಸ್ ಚೆನ್ನಾಗಿ ಬರಬೇಕು, ಕಂಪನಿಯ ಮ್ಯಾನೇಜ್ಮೆಂಟ್ ಕೂಡ ಇನ್ವೆಸ್ಟರ್ಸ್ಗೆ ಕಾನ್ಫಿಡೆನ್ಸ್ ಅನ್ನ ಕೊಡಬೇಕಾಗುತ್ತೆ. ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.